Hi friends, welcome or welcome back to Anumohan vlogs. ಹೇಗಿದ್ರೆ ಎಲ್ಲರೂ? ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇನ್ನೂ ಜ್ವರ ಕಮ್ಮಿ ಆಗಿಲ್ಲ ನನಗೆ, ಗಂಟಲೆಲ್ಲ ಒಂಥರ ಆಗ್ತಿದೆ. ಆ್ಯಂಡ್ ಅದಾದಮೇಲೆ ನೆಗಡಿ ಫುಲ್ಲು, ರಾತ್ರಿ ಹೊತ್ತು ನಿದ್ದೆನೇ ಮಾಡಿಲ್ಲ. ಇದು ನಮ್ಮ ಪಾಪು. ಕುಡಿತೀಯ ನಮ್ಮ ಶುಂಠಿ ಕಾಫಿ? ಚೆನ್ನಾಗಿರುತ್ತಾ? ನೋಡಿ, ಒಬ್ಬೊಬ್ಬರು ಮಕ್ಕಳು ಕುಡಿಯಲ್ಲ, ನಮ್ಮ ಪಾಪು ಎಷ್ಟು ಚೆನ್ನಾಗಿ ಕುಡಿತಾಳೆ ನೋಡಿ, ಹೆಂಗೆ ಕುಡಿತಾಳೆ. ಚೆನ್ನಾಗೈತಾ? ಚೆನ್ನಾಗೈತೆ. ಶುಂಠಿ ಕಾಫಿಗೆ ಮೆಣಸು, ಉಪ್ಪು, ಅರಿಶಿನ ಮತ್ತು ಬೆಲ್ಲ ಹಾಕ್ತಾರೆ. ಮಾಡ್ಕೊಂಡು ಕುಡೀರಿ. ಗಂಟ್ಲು ಏನಾದರೂ ನೆಗಡಿ, ಕೆಮ್ಮು ಆ ಥರ ಏನಾದರೂ ಆಗಿದ್ರೆ ಇದು ಒಂದು 3 ಡೇಸ್ ತಗೊಂಬಿಡಿ, ಬೆಳಗ್ಗೆ ಸಾಯಂಕಾಲ ಹೊರ್ಟೋಗುತ್ತೆ. ನಮಗೆ ಯಾವಾಗ ಹುಷಾರಿಲ್ಲ ಅಂತಂದರೂ ನಾವು ಇದನ್ನೇ ತಗೊಳ್ಳೋದು. ಓಕೆನಾ?
ನಿನ್ನೆ ರಾತ್ರಿ ಹುಷಾರಿಲ್ದಂಗೆ ಹಂಗೆ ಮಲ್ಕೊಂಡಿದ್ದೆ. ಇವಾಗ ತಿಂಡಿ ಮಾಡೋಕ್ಕೆ ಟೈಮ್ ಆಗುತ್ತೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಇದೆಲ್ಲ ಎಷ್ಟೊಂದು ಪಾತ್ರೆಗಳೆಲ್ಲ ಹಂಗೆ ಬಿಟ್ಟಿದ್ದೀನಿ. ಸ್ಟವ್ ಕೂಡ ಕ್ಲೀನ್ ಮಾಡ್ಕೊಳಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದುಬಿಟ್ಟು 7:30 ಆಗಿದೆ. ಇವೆಲ್ಲ ಮಡ್ಚಿಡೋಣ ಬೆಡ್ಶೀಟುಗಳೆಲ್ಲ. ಅದಾದಮೇಲೆ ಕೆಲಸ ಎಲ್ಲ ಐತೆ, ಮಾಡ್ಕೊತ ಇರೋಣ, ಓಕೆನಾ? ಆ್ಯಂಡ್ ಇವತ್ತೊಂದು ರೆಸಿಪಿ ಶೂಟ್ ಮಾಡೋದಿದೆ. ನಾಳೆ ರೆಸಿಪಿ ಶೇರ್ ಮಾಡ್ತೀನಿ. ಆ್ಯಂಡ್ ಇನ್ನೂ ನನಗೆ ನೆಗಡಿ ಕಮ್ಮಿ ಆಗಿಲ್ಲ, ನೆಗಡಿ, ಕೆಮ್ಮು, ಜ್ವರ ಒಂದು ಸ್ವಲ್ಪ ಹಂಗೆ ಇದೆ. ಆದರೂ ಏನು ಮಾಡೋಕ್ಕಾಗಲ್ಲ ಅಲ್ವಾ? ಅಲ್ವಾ? ಹುಷಾರಿರಲಿ ಇಲ್ಲದ ಹೋಗಲಿ, ಎಲ್ಲರೂ ಕೆಲಸ ಮಾಡಬೇಕಾಗಿದ್ದೆ ಅಲ್ವಾ? ಇವಾಗ ನಾನು ಮಾಡ್ತಾಯಿದ್ದೀನಿ ಕೆಲಸ. ನನ್ನ ಗಂಟ್ಲೆಲ್ಲ ಹೋಗಿದೆ, ವಾಯ್ಸ್ ಒಂಥರ ಬರ್ತಾಯಿದೆ. ಇದಾದಮೇಲೆ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ಬಿಟ್ಟು ಒಗೆಯವೆಲ್ಲ ಸಪ್ರೇಟ್ ತೆಗೆದ್ಬಿಟ್ಟು, ನಾನು ಇವತ್ತಿನ್ನೂ ಇದು ತರಕಾರಿ ಫ್ರೂಟ್ಸುಗಳು ತರೋದಿದೆ, ಅದನ್ನು ತೋರಿಸ್ತೇನೆ, ನೋಡ್ತಾ ಇರಿ. ನನ್ನ ವಾಯ್ಸ್ ಅಂತೂ ಫುಲ್ಲು ಇದಾಗೋಗ್ಬಿಟ್ಟಿದೆ.
ನೋಡಿ, ಬಟ್ಟೆ ಎಲ್ಲ ಒಗಿಬೇಕು. ಇವು ನಮ್ಮ ಪಾಪುವು ಕೈಯಲ್ಲಿ ವಾಶ್ ಮಾಡೋವು.
ಇದು ನಮ್ಮ ಮನೆಯವರವು. ಇವೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಕೈಯಲ್ಲಿ ಒಗೆಯೋವು, ಆಮೇಲೆ ಕೈ ಒಗಿತೀನಿ. ಆ್ಯಂಡ್ ಲಿಕ್ವಿಡ್ ಹಾಕ್ಬಿಟ್ಟು ಇವಾಗ ಆನ್ ಮಾಡಿ ಬೇರೆ ಕೆಲಸ ಮಾಡ್ಕೊ. ಈಗ ಶಾಪ್ಗೆ ಹೋಗ್ತಾ ಇದ್ದೀನಿ. ಮಶ್ರೂಮ್ ತೊಗೊಳ್ಳೋಣ ಅಂತ ಹೋಗಿದ್ದೀನಿ. ಮಶ್ರೂಮ್ ತೊಗೊಂಡೆ. ಯಾವ್ದು ಚೆನ್ನಾಗಿದೆಯೋ ಅದು ನೋಡ್ಕೊತಾ ಇದ್ದೀನಿ. ಒಂದು ಮಶ್ರೂಮ್ ಪ್ಯಾಕೆಟ್ ತೊಗೊಂಡೆ. ಅದಾದಮೇಲೆ ಸೋಪ್ ತೊಗೊತಾ ಇದ್ದೀನಿ ಒಂದು ಮೂರು. ಮನೆಗೆ ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು, ಅವೆಲ್ಲ ತೊಗೊತಾ ಇದ್ದೀನಿ.
Stranded in the open, dried out tears of sorrow, lacking all emotion, staring down the barrel.
ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಯಿತು. ಈಗ ಒಣಗಾಕಕ್ಕೆ ಬಂದಿದ್ದೀನಿ. ಬಿಸಿಲು ಚೆನ್ನಾಗಿ ಬರ್ತಾಯಿದೆ, ಹಂಗಾಗಿ ಸಾಯಂಕಾಲದಷ್ಟೊತ್ತಿಗೆ ಒಣಗ್ಬಿಡ್ತವೆ, ಅಷ್ಟು ಬಿಸಿಲಿದೆ. ನೋಡಿ, ಈಗ ಚಪಾತಿಗೆ ಹಿಟ್ಟು ಕಲಿಸ್ತಾ ಇದ್ದೀನಿ.
ಈಗ ಟೈಮು 6 ಗಂಟೆ ಆಗಿದೆ. ರಾತ್ರಿ ಡಿನ್ನರು ಮಶ್ರೂಮ್ ಕರಿ, ಗ್ರೇವಿ ಮಾಡಿದ್ದೀನಿ ಮಶ್ರೂಮ್ದು.
ಫುಲ್ಲು ನನಗೆ ನೋಡಿ ಹುಷಾರಿಲ್ಲ, ಮುಖ ಎಲ್ಲ ಹೆಂಗಾಗೋಗ್ಬಿಟ್ಟಿದ್ದೀನಿ. ಆ್ಯಂಡ್ ಇವಾಗ ಚೆನ್ನಾಗಿ ಕಲಿಸ್ಬಿಟ್ಟು ಚಪಾತಿಗೆ, ಆ್ಯಂಡ್ ಅದಾದಮೇಲೆ ಗ್ರೇವಿ ಮಾಡಿದ್ದೀನಿ ಮಶ್ರೂಮ್ದು.
ಅದು ನಾಳೆ ಅಪ್ಲೋಡ್ ಮಾಡ್ತೀನಿ. ವ್ಲಾಗ್ ಬುಧವಾರ ಬರುತ್ತೆ.
ಅದು ಚಪಾತಿಗೂ ಮಶ್ರೂಮ್ ಗ್ರೇವಿಗೂ ಚೆನ್ನಾಗಿರುತ್ತೆ.
ಅಂತ
ನೋಡಿ, ಇವಾಗ ಚಪಾತಿ ಮಾಡಿದ್ದಾಯಿತು. ಇವಾಗ ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳ್ತೀನಿ.
ನೋಡಿ, ಮಶ್ರೂಮ್ ಕರಿ ಇದು ರೆಸಿಪಿ ಅಪ್ಲೋಡ್ ಮಾಡ್ತೀನಿ.
ರೆಸಿಪಿ ಇದಕ್ಕಿಂತ ಮುಂಚೆನೇ ಬಂದಿರುತ್ತೆ ಮಶ್ರೂಮ್ ರೆಸಿಪಿ. ಇದು ಅದು ಬಂದಿದ್ದು ನೆಕ್ಸ್ಟ್ ಡೇ ಬರುತ್ತೆ.
ಮಶ್ರೂಮ್ ಗ್ರೇವಿ ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ, ಚಪಾತಿ ಮಶ್ರೂಮ್ ಕರ್ರಿ ಎಷ್ಟು ಚೆನ್ನಾಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ.
ಚಪಾತಿ, ದೋಸೆ, ಟೊಮೊಟೊ
ನೋಡಿ, ನನಗೆ ಹುಷಾರಿಲ್ಲ, ಅದಕ್ಕೆ ಅಷ್ಟು ಸಪ್ಪಗಿದ್ದೀನಿ ನಾನು.
ಫ್ರೈಡ್ ರೈಸ್ ಇವಕ್ಕೆಲ್ಲ ಚೆನ್ನಾಗಿರುತ್ತೆ ಇದು.
ಹಂಗೆ ಮತ್ತೆ ಅದಾದಮೇಲೆ ಇವಾಗ ಟೇಸ್ಟ್ ಮಾಡಿ ಹೇಳೋಣ. ನೋಡಿ, ನಮ್ಮ ಮನೆಯವ್ರು ಹೇಳ್ತಾವ್ರೆ.
ಹೆಂಗೈತೆ?
ಸೂಪರ್.
ಚೆನ್ನಾಗಿದೆ ಅಕ್ಕ ಮಶ್ರೂಮ್ ಗ್ರೇವಿ?
ಸೂಪರ್ ಆಗೈತೆ.
ಖಾರ ಎಲ್ಲ ಕರೆಕ್ಟಾಗಿದೆಯಾ?
ನಮ್ಮ ಮನೆಯವರು ಚೆನ್ನಾಗಿದೆ ಅಂತ ಹೇಳಿದ್ರು.
ಹಂಗೆ
ಮತ್ತು ಅದಾದಮೇಲೆ ಇವಾಗ ಊಟ ಮಾಡಿ ಮತ್ತೆ ಸಿಗ್ತೀವಿ, ಓಕೆನಾ?
ಏನಾದರೂ ಮಾತಾಡೋದಿದೆಯಾ ನೀವು? ಮಾತಾಡಿ.
ಏನಿಲ್ಲ, ಚಪಾತಿಗೂ ಮಶ್ರೂಮ್ ಚೆನ್ನಾಗಿದೆ, ಟೇಸ್ಟು.
ಊಟನ ಎಂಜಾಯ್ ಮಾಡ್ತೀವಿ.
ಹಾಂ.
ಸೂಪರ್ ಆಗೈತೆ.
ನಮ್ಮ ಮನೆಯವರು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾವ್ರೆ.
ಹಂಗೆ ನಮ್ಮದು ಪ್ರಮೋಷನ್ ಮಾಡಿಬಿಡಿ, ನಮ್ಮ ಮಿಸ್ಸಸ್ ಅವ್ರದ್ದು ರೆಸಿಪಿ ಮಾಡೋಕ್ಕೆ.
ತುಂಬ ನಾವು ರೆಸ್ಟೋರೆಂಟಲ್ಲಿ ಯಾವ ಥರ ತಿಂತೀವಿ ಅದೇ ಥರ ಇದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಇಷ್ಟಪಟ್ಟು ತಿಂದರು ನಮ್ಮ ಮನೆಯವರು ಅಷ್ಟೇ, ಮತ್ತು ನಮ್ಮ ಪಾಪುನೂ ಅಷ್ಟೇ.
ಮಾತಾಡಮ್ಮ ಏನಾದರೂ. ಅದಾದಮೇಲೆ ನಿಮ್ಮ ಸ್ಕೂಲಲ್ಲಿ ಏನೇನು ಹೇಳ್ಕೊಟ್ರು? ಹಾಂ ಹಾಂ.
ನೋಡಿ, ಬಟ್ಟೆಗಳೆಲ್ಲ ಒಣಗಿದ್ದಾವೆ. ಇವಾಗ ನಾನು ನಮ್ಮ ಪಾಪು ಹೋಗಿದ್ದೀವಿ ಬಟ್ಟೆ ತೊಗೊಂಬರೋಕ್ಕೆ. ಬಟ್ಟೆ ತೊಗೊಂಡು ಬಂದು ಕೆಲಸ ಒಂದು ಸ್ವಲ್ಪ ಐತೆ. ಅದಾದಮೇಲೆ ಕ್ಲಿಪ್ಸ್ ಎಲ್ಲ ನಮ್ಮ ಪಾಪು ಕೊಡ್ತಾಯಿದ್ದೀನಿ. ಪಾಪ ಅವಳೇ ಎಲ್ಲ ಹಾಕೊಂಡು ಬಾಕ್ಸಲ್ಲಿ ಹಾಕ್ಕೊತಾ ಇದ್ದಾಳೆ. ನಮ್ಮ ಪಾಪು ಅಲ್ಲಿ ಕುತ್ಕೊಂಡಿದ್ದಾಳೆ, ನಾನು ಅವಳ ಮುಂದೆ ಹಾಕ್ತಾಯಿದ್ದೀನಿ. ಅವಳೆಲ್ಲ ಕೌಂಟ್ ಮಾಡಿ ಹಾಕಮ್ಮ ಅಂತ ಹೇಳಿದ್ದೀನಿ. ಇವಾಗ ಅವಳು ಕಾಣಿಸ್ತಾಳೆ, ಇರ್ರಿ ಒಂದು ಸ್ವಲ್ಪ ನಿಮ್ಮ ಹತ್ರ ಮಾತಾಡೋಕೆ ಅವಳು ಬಂದಿದ್ಲು. ಹಾಗಾಗಿ ನಾನು ಅಲ್ಲೇ ನಮ್ಮ ಪಾಪು ಮಾತ್ರ ಅಲ್ಲೇ ಫೋಲ್ಡ್ ಮಾಡ್ಕೊಂಡು ಬರ್ತೀನಿ. ಯಾಕೆಂದರೆ ಒಂದು ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ. ಇಲ್ಲಿ ಬಂದು ಏನಾದರೂ ಕೆಳಗಡೆ ಹಾಕೊಂಡು ಕುತ್ಕೊಂಡ್ರೆ ನಮ್ಮ ಪಾಪು ಎಲ್ಲ ಅದ್ರ ಮೇಲೆಲ್ಲ ಉಳ್ಳಾಡಿ ಅವು ಮತ್ತೆ ಎಲ್ಲ ಇದು ಮಾಡಿಬಿಡ್ತಾಳೆ. ಹಂಗಾಗಿ ನಾನು ಅಲ್ಲೇ ಫೋಲ್ಡ್ ಮಾಡ್ಕೊಂಡು ಬರ್ತೀನಿ ನಮ್ಮ ಪಾಪು. ನೋಡಿ, ಯಾವಾಗಲೇ ಬಂದು ಏನೋ ನೋಡ್ಕೊಂಡು ಹೋದ್ಲು. ನಂದು ಬಟ್ಟೆ ಅಂತ ಹೇಳ್ತಾ ಇರ್ತಾಳೆ, ಅವ್ರ ಅಪ್ಪದು ಬಟ್ಟೆ ಅಂತ ಹೇಳ್ತಾ ಇರ್ತಾಳೆ. ನೋಡಿ, ಇವಾಗಲೇ ಕ್ಯಾಮ್ರಾ ಮುಂದೆ ಬಂದು ಆಟ ಆಡ್ತಾಳೆ. ನಾನು ಸೈಡಿಗೆ ಬಾಮ್ಮ ಅಂತಂದ್ರೂ ಅವಳು ಕೇಳೋದೇ ಇಲ್ಲ. ನೋಡಿ ನೋಡಿ, ಅತ್ತ ಇತ್ತ ಕ್ಯಾಮ್ರಾ ಮುಂದೆನೇ ಓಡಾಡ್ತಾ ಇರ್ತಾಳೆ. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅಂತ ಎಷ್ಟು ಸಾರಿ ಹೇಳ್ತಾ ಇರ್ತಾಳೆ ನಮ್ಮ ಪಾಪು ಅಂತೂ. ನಮ್ಮ ಪಾಪುಗೂ ಈ ನಡುವೆ ವಿಡಿಯೋ ನಾನು ಮಾಡ್ತಾ ಇರೋದ್ರಿಂದ ವಿಡಿಯೋ ಯಾವಾಗಲೂ ಫೋನ್ ತಕ್ಕೊಟ್ಟು ಅಮ್ಮ ವಿಡಿಯೋ ಮಾಡು, ಅಮ್ಮ ವಿಡಿಯೋ ಮಾಡು ಅಂತ ಹೇಳ್ತಾನೆ ಇರ್ತಾಳೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬ್ಲಾಗ್ ನೋಡ್ತಾ ಇರೋರಿಗೆಲ್ಲ ಧನ್ಯವಾದಗಳು.